ಹಿರಿಯ ನಟಿ ಬಿ ಸರೋಜಾದೇವಿ ಇನ್ನಿಲ್ಲ, ಬದುಕಿನ ಪಯಣ ಮುಗಿಸಿದ್ದಾರೆ ಹಿರಿಯ ನಟಿ. ಹಿರಿಯ ನಟಿ ಬಿ ಸರೋಜಾದೇವಿ ಇನ್ನಿಲ್ಲ, ಬದುಕಿನ ಪಯಣವನ್ನ ಹಿರಿಯ ನಟಿ ಸರೋಜಾದೇವಿ ಅವರು ಮುಗಿಸಿರುವಂಥದ್ದು. 87 ವರ್ಷದ ಬಿ ಸರೋಜಾದೇವಿ ವಿಧಿವಶರಾಗಿದ್ದಾರೆ. 1955ರಿಂದ 2020ರವರೆಗೂ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಂತಹ ನಟಿ ಈಕೆ, ಹಿರಿಯ ನಟಿ. 2019ರಲ್ಲಿ ತೆರೆಕಂಡಂತಹ ನಟ ಸಾರ್ವಭೌಮ ಕೊನೆ ಚಿತ್ರ ಅವರು ನಟಿಸಿರುವಂಥದ್ದು. ಪುನೀತ್ ನಟನೆಯ ನಟ ಸಾರ್ವಭೌಮ ಸಿನಿಮಾದಲ್ಲಿ ಇವರು ನಟಿಸಿದ್ರು. ಅದೇ ಇವರ ಕೊನೆ ಸಿನಿಮಾ ಆಗಿತ್ತು. 1955ರಿಂದ ಹಿಡಿದು 2020ರವರೆಗೆ ಇವರು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ರು. ವಯೋಸಹಜ ಕಾಯಿಲೆಯಿಂದ ಹಿರಿಯ ನಟಿ ಬಳಲ್ತಾ ಇದ್ರು. ಹಿರಿಯ ನಟಿ ಸರೋಜಾ ದೇವಿಯವರು ವಿಧಿವಶರಾಗಿದ್ದಾರೆ. ತಮಿಳ್ ಇರಬಹುದು, ಕನ್ನಡ ಇರಬಹುದು, ತೆಲುಗು ಇರಬಹುದು, ಹಿಂದಿ ಚಿತ್ರರಂಗದಲ್ಲೂ ಕೂಡ ನಟಿಸಿದಂತಹ ನಟಿ ಈಕೆ. ಬಹಳಷ್ಟು ಅಭಿಮಾನಿ ಬಳಗ ಕೂಡ ಇತ್ತು. ಸದ್ಯಕ್ಕೆ ಬದುಕಿನ ಪಯಣವನ್ನು ಮುಗಿಸಿದ್ದಾರೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಪ್ರತಿನಿಧಿ ಸತೀಶ್ ಕನಕಪುರ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಸತೀಶ್, ಹಿರಿಯ ನಟಿ ಬಿ ಸರೋಜಾದೇವಿ ಇನ್ನಿಲ್ಲ, ವಿಧಿವಶರಾಗಿದ್ದಾರೆ. ಸದ್ಯಕ್ಕೆ ಅವರಿಗೆ ಏನಾಗಿತ್ತು, ಏನ್ ಸಮಸ್ಯೆಯಿಂದ ಅವರು ಬಳಲ್ತಾ ಇದ್ರು ಅಂತ?
ಧನುಶ್ರೀ, ಇದು ನಿಜವಾಗ್ಲೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಒಂದು ಆಘಾತಕಾರಿಯಾದಂತ ಸುದ್ದಿ ಅಂತಾನೆ ಹೇಳ್ಬೋದು. ಏನು ಹಿರಿಯ ನಟರು ಸಾಕಷ್ಟು ಜನರನ್ನ ಈಗಾಗಲೇ ಕನ್ನಡ ಚಿತ್ರರಂಗ ಕಳ್ಕೊಂಡಿದೆ. ಅದರಲ್ಲಿ ಈಗ ಮತ್ತೊಂದು ಕೊಂಡಿ ಕಳಚಿದೆ ಅಂದ್ರೆ ತಪ್ಪಲ್ಲ. 87 ವರ್ಷದ ಅಭಿನಯ ಸರಸ್ವತಿ ಅಂತಾನೆ ಕರ್ಸ್ಕೊಂತ ಇದ್ದಂತಹ ಬಿ ಸರೋಜಾದೇವಿ ಅವರು ಅನಾರೋಗ್ಯದಿಂದ ಇವತ್ತು ಅವರು ತಮ್ಮ ಕೊನೆಯ ಉಸಿರನ್ನ ಚೆಲ್ಲಿದ್ದಾರೆ ಅಂತಾನೆ ಹೇಳ್ಬೋದು. 1955ರಲ್ಲಿ ಬಂದಂತಹ ಮಹಾಕವಿ ಕಾಳಿದಾಸ ಸಿನಿಮಾದ ಮುಖಾಂತರ ಕನ್ನಡ ಚಿತ್ರರಂಗಕ್ಕೆ ಬಂದಿದ್ರು. ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ಭಾರತೀಯ ಚಿತ್ರರಂಗದಲ್ಲಿ ಅವರದೇ ಆದಂತಹ ಒಂದು ಛಾಪನ್ನು ಮೂಡಿಸಿದಂತಹ ನಟಿಗಳಲ್ಲಿ ಇವರು ಒಬ್ರು. ಸೊ ಈಗ ಇಂತಹ ಹಿರಿಯ ನಟಿ ಕಳ್ಕೊಂಡಿರುವಂತದ್ದು ನಿಜವಾಗ್ಲೂ ಕೂಡ ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಅಂದ್ರೆ ತಪ್ಪಿಲ್ಲ. ಈಗ ಆಲ್ರೆಡಿ ಅವರ ಒಂದು ಕಳೆದ ಒಂದು 2-3 ದಿನಗಳಿಂದ ಅವರಿಗೆ ಒಂದು ಆಸ್ಪತ್ರೆಯಲ್ಲಿ ಕೂಡ ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ಬೆಳಿಗ್ಗೆ 7ರಿಂದ 8 ಗಂಟೆ ಸಂದರ್ಭದಲ್ಲಿ ಅವರು ನಿಧನರಾಗಿದ್ದಾರೆ ಅನ್ನುವಂತ ವಿಚಾರ ತಿಳಿದು ಬಂದಿರುವಂತದ್ದು. ಸೊ ಏನು ಮಹಾಕವಿ ಕಾಳಿದಾಸ ಸಿನಿಮಾದಿಂದ ಕೊನೆಯ ಸಿನಿಮಾ ಕೂಡ ಅವರು ಕನ್ನಡದಲ್ಲೇ ಬಂದ್ರು. ಕೊನೆಯ ಸಿನಿಮಾವೂ ಕೂಡ ಕನ್ನಡದಲ್ಲೇ ಇತ್ತು. ಅದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ನಟ ಸಾರ್ವಭೌಮ ಚಿತ್ರದಲ್ಲಿ ಅವರು ಕೂಡ ನಟಿಸಿದ್ರು. ಈ ಹಿಂದೆ ಭಾಗ್ಯವಂತರ ಚಿತ್ರದಲ್ಲಿ ಕೂಡ ಯಾರಿವನು ಚಿತ್ರದಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಸರೋಜಾದೇವಿ ಅವರು ನಟಿಸಿದ್ರು. ಅದಾದ ನಂತರ ಮತ್ತೆ ಅವರು ಪುನೀತ್ ರಾಜ್ಕುಮಾರ್ ಅವರ ಜೊತೆ ಅಭಿನಯಿಸಿದ್ದು ನಟ ಸಾರ್ವಭೌಮ, ಅದು ಅವರ ಕೊನೆಯ ಚಿತ್ರ. ಸೊ ಒಟ್ಟಾರೆಯಾಗಿ ಈಗ ಸರೋಜಾದೇವಿ ಅವರ ಅಗಲಿಕೆ ಏನಿದೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗಕ್ಕೆ ಒಂದು ತುಂಬಲಾರದ ನಷ್ಟ ಅಂದ್ರೆ ತಪ್ಪಲ್ಲ ಧನುಶ್ರೀ.
ನಿಜವಾಗ್ಲೂ ಇದು ಶಾಕಿಂಗ್ ವಿಚಾರಣೆ ಸರಿ. ಒಂದ್ ಕಾಲದಲ್ಲಿ ಕನ್ನಡ ಬೆಳ್ಳಿತೆರೆಯ ಬೆಳಗಿದ ಅಭಿನೇತ್ರಿ ಇವರು ಆಗಿದ್ರು. ಸದ್ಯಕ್ಕೆ ಇವರ ಕುಟುಂಬಸ್ಥರು ಅಲ್ಲಿಗೆ ಹಾಸ್ಪಿಟಲ್ ಹತ್ರ ಇದ್ದಾರಾ? ಸದ್ಯಕ್ಕೆ ಅಂತಿಮ ಕ್ರಿಯೆ ಇರಬಹುದು ಅಥವಾ ಅಂತಿಮ ದರ್ಶನದ ವ್ಯವಸ್ಥೆ ಏನಾದ್ರು ಮಾಡಿದಾರಾ? ಯಾವಾಗ ಮಾಡ್ತಾರೆ ಅಂತ?
ಖಂಡಿತವಾಗ್ಲೂ ಈ ನಟಿಗೆ ಕರ್ನಾಟಕ ಸರ್ಕಾರ ಮಾತ್ರ ಅಲ್ಲ, ಭಾರತ ಸರ್ಕಾರದಿಂದಲೂ ಸಾಕಷ್ಟು ಅವಾರ್ಡ್ಗಳು ಬಂದಿರುವಂತದ್ದು. ಒಂದು ಪದ್ಮಶ್ರೀ ಇರ್ಬೋದು, ಪದ್ಮವಿಭೂಷಣ್, ಈ ರೀತಿಯಾದಂತಹ ಸಾಕಷ್ಟು ಅವಾರ್ಡ್ಗಳು ನಡೀತಿದೆ. ಅವರು ಅಭಿನಯಿಸಿದ ಮೊದಲ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ, ಅದು ಒಂದೇ ವರ್ಷ ಬಂದಂತ ಎರಡು ಸಿನಿಮಾಗಳು ಕೂಡ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿರೋದ್ರಿಂದ ಇವರಿಗೆ ಒಂದು ರೀತಿಯಾದಂತಹ ಒಂದು ಸಕಲ ಗೌರವವನ್ನು ಸರ್ಕಾರ ಕೊಡಲೇಬೇಕಾಗುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಈಗಷ್ಟೇ ವಿಚಾರ ಬಂದಿರೋದ್ರಿಂದ ಈಗಾಗಲೇ ಅವರ ಮನೆಯ ಬಳಿಯೂ ಕೂಡ ಮಲ್ಲೇಶ್ವರಂನಲ್ಲಿರುವ ಅವರ ನಿವಾಸದ ಬಳಿ ಎಲ್ಲಾ ರೀತಿಯಾದಂತಹ ಒಂದು ಸಿದ್ಧತೆಯನ್ನು ಮಾಡ್ಕೊತಿರುವಂತದ್ದು. ಈಗ ಆಲ್ರೆಡಿ ಅವರ ನಿವಾಸದ ಬಳಿ ಒಂದು ಬ್ಯಾರಿಕೇಡ್ ಹಾಕುವ ಮುಖಾಂತರ ಅವರ ಅಭಿಮಾನಿಗಳು ಮತ್ತು ಸಾರ್ವಜನಿಕರು ಯಾರಾದ್ರೂ ಬಂದ್ರೆ ಅವರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆಗದ ರೀತಿಯಲ್ಲಿ ಪೊಲೀಸ್ನವರು ಒಂದು ಮುನ್ನೆಚ್ಚರಿಕೆಯಾಗಿ ಒಂದು ಬ್ಯಾರಿಕೇಡ್ ಹಾಕುವ ಮುಖಾಂತರ ಒಂದು ಅಲ್ಲಿ ಬಂದೋಬಸ್ತನ್ನು ವ್ಯವಸ್ಥೆ ಮಾಡ್ತಿದ್ದಾರೆ. ಅದರ ಜೊತೆಗೆ ಇನ್ನು ಈ ಸರ್ಕಾರ ಯಾವ ರೀತಿಯಾದಂತಹ ತನ್ನ ನಿಲುವನ್ನ ಘೋಷಣೆ ಮಾಡುತ್ತೆ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಇತ್ತೀಚೆಗೆ ಕೆಲವೇ ಗಂಟೆಗಳಲ್ಲಿ ಅವರ ಈ ಒಂದು ವಿಚಾರ ಗೊತ್ತಾಗಿರೋದ್ರಿಂದ ಸರ್ಕಾರವೂ ಕೂಡ ಇದರ ಬಗ್ಗೆ ಒಂದು ಗಮನ ಹರಿಸುವ ಮುಖಾಂತರ ಅವರಿಗೆ ಹಿರಿಯ ನಟಿಗೆ ಸಲ್ಲಬೇಕಾದಂತ ಒಂದು ಗೌರವವನ್ನು ಸಲ್ಲಿಸುವ ಕೆಲಸವನ್ನು ಸರ್ಕಾರ ಮಾಡುತ್ತೆ ಅನ್ನುವಂತ ನಿರೀಕ್ಷೆ ಇರುವಂತದ್ದು ಧನುಶ್ರೀ.
ಇವರು ಬರೀ ಕನ್ನಡ ಮಾತ್ರ ಅಲ್ಲ, ಹಿಂದಿ, ತೆಲುಗು, ತಮಿಳಲ್ಲೂ ಕೂಡ ರಾರಾಜಿಸಿದಂತಹ ನಟಿ ಈಕೆ. ಇವರ ಸಿನಿಮಾ ರಂಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾ ಮಾತನಾಡ್ತಾ ಹೋಗೋದಾದ್ರೆ
ಖಂಡಿತವಾಗ್ಲೂ ಧನುಶ್ರೀ ಇವರು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. 1955ರಲ್ಲಿ ಅವರ ಮೊದಲ ಸಿನಿಮಾದಲ್ಲಿ ಬಂದ ನಂತರ ಕನ್ನಡ ಸಿನಿಮಾ ಮಾತ್ರ ಅಲ್ಲ, ತಮಿಳು, ತೆಲುಗು, ಹಿಂದಿ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಜೂನಿಯರ್ NTR ಇರ್ಬೋದು, ಹೀಗೆ ಅವರನ್ನ ಕನ್ನಡದಲ್ಲೂ ಕೂಡ ಎಷ್ಟು ಸಿನಿಮಾಗಳು ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ಅಷ್ಟೇ ಹಿಟ್ ಸಿನಿಮಾಗಳನ್ನ ಕೂಡ ಅವರು ತಮಿಳಿನಲ್ಲೂ ಕೊಟ್ಟಿರುವಂತದ್ದು, ತೆಲುಗಿನಲ್ಲಿ ಕೊಟ್ಟಿರುವಂತದ್ದು, ಹಿಂದಿಯಲ್ಲೂ ಕೂಡ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಇವರು ಚಿತ್ರರಂಗವನ್ನು ನಾವು ನೋಡಿಸಿದರೆ ತುಂಬಾ ಒಂದು ದೊಡ್ಡ ಕೆರಿಯರ್ ಇರುವಂತದ್ನ ನಾವು ನೋಡ್ಬೋದು. ತಮಿಳಿನಲ್ಲಿ, ತೆಲುಗು, ಅತಿ ಹೆಚ್ಚು ಕನ್ನಡ ಸಿನಿಮಾಗಳನ್ನ ನಟಿಸಿರುವಂತವ್ರು ತಮಿಳಿನಲ್ಲಿ, ಅತಿ ಕನ್ನಡದ ನಟಿಯರಲ್ಲಿ ಇವರು ಇರುವಂತದ್ದು. ತೆಲುಗಿನಲ್ಲೂ ಕೂಡ ಈ ಇತ್ತೀಚಿನ ದಿನಗಳಲ್ಲಿ ಪ್ಯಾನ್ ಇಂಡಿಯಾ ಅನ್ನುವಂಥದ್ದು ಟ್ರೆಂಡ್ ಇದೆ. ಕನ್ನಡದ ನಟಿಯರು ಅಲ್ಲಿಗೆ ಹೋಗ್ತಿದ್ದಾರೆ ಅನ್ನುವಂತ ಸಂಸ್ಕೃತಿ ಇರುವಂತದ್ದು. ಆದರೆ 1950-60ರ ದಶಕದಲ್ಲೇ ಇವರು ಪಂಚಭಾಷೆಗಳಲ್ಲಿ ನಟಿಸುವ ಮುಖಾಂತರ ತಾನೊಬ್ಬ ಅಂದಿನ ಕಾಲದಲ್ಲೇ ಮಹಿಳಾ ಸೂಪರ್ ಸ್ಟಾರ್ ಅನ್ನುವಂತಹ ಪಟ್ಟವನ್ನು ಗಿಟ್ಟಿಸಿದಂತವರು ಸರೋಜಾ ದೇವಿ ಅವರು ಅಂದ್ರೆ ತಪ್ಪಲ್ಲ ಧನುಶ್ರೀ.
ಎಸ್, ಧನ್ಯವಾದಗಳು ಸತೀಶ್ ಖಾನಾಪುರ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.